ನಮಸ್ಕಾರ, welcome back to our YouTube channel. ಇವತ್ತು ಆ್ಯಕ್ಚುಲಿ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಶುಕ್ರವಾರ ಬೆಳಗ್ಗೆನೇ ನಾವು ಹೊರಗಡೆ ಹೋಗಬೇಕಿತ್ತು, ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸಿ ತಿಂಡಿನೂ ಮುಗಿಸಿ ಹೊರಗಡೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಪಾಪು ರೆಡಿ ಆಗೋಣ ಬಾ ಅಂದರೆ ಅವಳು ಬರ್ತಾನೆ ಇಲ್ಲ. ಚೆರಿ ಪುಟ್ಟ ಬಂದಿದ್ದಾನೆ ಅಂದರೆ ಅವಳು ಮನೇಲಿ ಸೇರೋದೇ ಇಲ್ಲ, ರೆಡಿನೂ ಮಾಡಿಸ್ಕೊಳ್ಳಲ್ಲ. ಎಲ್ಲಾದರೂ ಹೋಗಬೇಕು ಅಂದರೆ ಇವನ ಜೊತೆ ಈ ರೀತಿ ತುಂಟಾಟ ಆಡ್ಕೊಂಡು ನಕ್ಕೊಂಡಿರ್ತಾಳೆ, ತಮಾಷೆ ಮಾಡಿಕೊಂಡು. ನೋಡಿ, ಫೈನಲಿ ಪಾಪ ಅವನನ್ನು ಅವ್ರ ಮನೆಗೆ ಕರ್ಕೊಂಡು ಹೋದರು ಅವರಮ್ಮ. ನಾನು ಡೋರ್ ಲಾಕ್ ಮಾಡಿ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ತಿಂಡಿ ತಿನ್ನೋಣ ಅಂತ ಬೇಗ ತಿಂಡಿ ಆಗೋದು ಏನು ಅಂದರೆ ಪುಳಿಯೋಗರೆ ಮಾಡಿದ್ದೆ. ಬೇಡ ಅಮ್ಮ, ಯಾವ ತಿಂಡಿನೂ ಬೇಡ, ನಾವು ಹೋಗ್ಬಿಟ್ಟು ಬಂದು ತಿನ್ನೋಣ ಅಂತಿದ್ದಾಳೆ. ನಾವು ಎಲ್ಲಿ ಹೋಗೋದು ಅಂದರೆ ಲಾಲ್ಬಾಗ್ ಹೊರಟಿದ್ದೀವಿ. ಆ್ಯಕ್ಚುಲಿ ಸ್ಯಾಟರ್ಡೆ ಸಂಡೇ ಮತ್ತು ಟ್ವೆಂಟಿ ಸಿಕ್ಸ್ತ್ ಟೈಮಲ್ಲಿ ಹೆಚ್ಚು ಕಡಿಮೆ ಹೋದರೆ ತುಂಬ ಜನ ಇರ್ತಾರೆ ಅಂತ ಬೇಗ ಹೊರಟಿದ್ವಿ. ಇಲ್ಲಿ ನೋಡಿ, ಇವಳು ರೆಡಿ ಆದ್ರೂ ಅವ್ರ ಮನೆಗೆ ಹೋಗಿ ತೀಟೆ ಮಾಡ್ಕೊಂಡು ಕೂತಿದ್ದಾಳೆ ಆಟ ಆಡಿಕೊಂಡು. ಮತ್ತು ನಾನು ಬ್ಯಾಗು ಮತ್ತು ನಾನು ಎಲ್ಲನೂ ರೆಡಿ ಮಾಡಿಕೊಂಡು ಹೊರಟಿದ್ವಿ. ಮತ್ತು ನಾನು ಆ್ಯಕ್ಚುಲಿ ಚಿಕ್ಕ ಪುಟ್ಟ ಸ್ನ್ಯಾಕ್ಸು ಮತ್ತು ನೀರು ಮೇಯ್ನು. ಇವಳು ಆಚೆ ಹೋದರೆ ಬರೀ ನೀರನ್ನೇ ಹೆಚ್ಚು ಕೇಳೋದು, ಹಾಗಾಗಿ ತೊಗೊಂಡು ನಾನು ರೆಡಿಯಾಗಿ ಬಾ ಹೋಗೋಣ ಅಂದರೆ ಬರ್ತಾನೆ ಇಲ್ಲ. ಅವ್ರ ಮನೇಲಿ ಸೇರಿಕೊಂಡು ಪೆನ್ನು ಪೆನ್ಸಿಲ್ ಸಿಕ್ಕಿದ್ರೆ ಈ ರೀತಿ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಬರ್ಕೊಂಡು ಕೂತ್ಕೋತಾಳೆ. ಅಜ್ಜಿ ಇಲ್ಲಿ ಕೊತ್ತಂಬರಿ ಸೊಪ್ಪು ಕ್ಲೀನ್ ಮಾಡ್ತಿದ್ದಾರೆ, ನ್ಯೂಸ್ ಪೇಪರ್ ಮೇಲೆ ಮಾಡ್ತಿದ್ದಾರೆ, ಅದ್ರ ಮೇಲೂ ಬರೀತಿದ್ದಾಳೆ. ಫೈನಲಿ ನಾವು ಹೊರಟ್ವಿ. ಇಲ್ಲಾಂದರೆ ನಾವು ಬಿಟ್ಟೋಗ್ತೀವಿ ನೀನು ಬಂದಿಲ್ಲ ಅಂದರೆ ಅಂತ ಬ್ಲ್ಯಾಕ್ ಮೇಲ್ ಮಾಡಿದಾಗ ಹೊರಟಿದ್ದಾಳೆ. ಇವಾಗ ಬೇಗ ಗಾಡೀಲಿ ಅಂದರೆ ಯಾವುದಾದ್ರೂ ಹತ್ತಿರ ಮೆಟ್ರೋ ಸ್ಟೇಷನ್ ಇದ್ದರೆ ಅಲ್ಲಿಗೆ ಹೋಗಿ ಅಲ್ಲಿಂದ ಗಾಡಿ ಪಾರ್ಕ್ ಮಾಡಿ ಹೊರಡಬೇಕು. ಆ್ಯಕ್ಚುಲಿ ಮೆಟ್ರೋದಲ್ಲಿ ಹೋದರೆ ಬೇಗ ಹೋಗ್ಬೋದು. ಹಾಗಾಗಿ ನಮ್ಮ ಅಣ್ಣ ಅವ್ರ ಫ್ಯಾಮಿಲಿನೂ ಬಂದಿದ್ದಾರೆ. ಆ್ಯಕ್ಚುಲಿ ಅವರು ಅವ್ರ ಮನೆಯಿಂದ ಡೈರೆಕ್ಟು ಮೆಟ್ರೋ ಸ್ಟೇಷನ್ ಹತ್ರ ಆಟೋದಲ್ಲಿ ಬಂದಿದ್ದರು. ನಾವು ಗಾಡೀಲಿ ಹೋಗಿ ಈ ರೀತಿ ಜೊತೆಯಾಗಿ ಟಿಕೆಟ್ ತೊಗೋತಿದ್ದಾರೆ ನೋಡಿ. ಇವಾಗ ಹೊರಡೋದೆ ಅಂದರೆ ಇವ್ರಿಗೆ ಸ್ವಲ್ಪ ಕೆಲಸ ಇತ್ತು, ಸಂಜೆ ಟೈಮು ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಇತ್ತು. ಸಂಜೆ ಸ್ವಲ್ಪ ನಮಗೆ ಕೆಲಸ ಇದೆ, ಬರೋಕ್ಕಾಗಲ್ಲ, ಸಂಜೆ ಬೇರೆ ಕಡೆ ಹೋಗಬೇಕು ಅಂದಿದ್ದಕ್ಕೆ ಸ್ವಲ್ಪ ಬೇಗ ಹೊರಟ್ವಿ. ತುಂಬ ಬಿಸಿಲು ಬೇರೆ ಇದೆ, ಮಕ್ಕಳನ್ನ ಹೇಗೆ ಮೇಂಟೈನ್ ಮಾಡೋದು ಅನ್ನೋದೇ ತಲೆನೋವು. ಫೈನಲಿ ನಾವು ಮೆಜೆಸ್ಟಿಕ್ಕಲ್ಲಿ ನಾವು ಮೆಟ್ರೋ ಚೇಂಜ್ ಮಾಡಬೇಕಾಗಿತ್ತು, ಹಾಗಾಗಿ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ ಮೆಟ್ರೋ ಸ್ಟೇಷನಲ್ಲಿ ಮೆಜೆಸ್ಟಿಕ್ಕಲ್ಲಿ. ಇಲ್ಲಿ ಫೈನಲಿ ನಾವು ಅಲ್ಲಿ ಮೆಟ್ರೋನ ಇಟ್ಕೊಂಡು ಡೈರೆಕ್ಟ್ ಹೊರಟ್ವಿ, ಬಂದ್ವಿ ಲಾಲ್ಬಾಗಿಗೆ. ಫುಲ್ಲು ಖುಷಿ ಖುಷಿ ಅಂದರೆ ಖುಷಿ ಮಕ್ಕಳಿಗೆ. ನೋಡಿ, ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ, ಮಟ್ಟ ಮಟ್ಟ ಮಧ್ಯಾಹ್ನ ಹೊರಟಿದ್ದೀವಿ. ತುಂಬ ಬಿಸಿಲು, ನೋಡೋಣ ಹೇಗಿರುತ್ತೆ. ತುಂಬ ಗಿಡ ಮರ ಇರುತ್ತಲ್ಲ, ಹಾಗಾಗಿ ಏನು ತೊಂದರೆ ಇರೋದಿಲ್ಲ. ನೋಡೋಣ ಒಳಗಡೆ ಹೋದಾಗ ಹೇಗಿರುತ್ತೆ ಅಂತ. ಬಟ್ ಇವತ್ತಿನ ಸ್ಪೆಷಲ್ ಅಂದರೆ ಲಾಲ್ಬಾಗಲ್ಲಿ ಬಸವಣ್ಣ ಅವ್ರದ್ದು ಪೂರ್ತಿ ಅವರ ಹಿಸ್ಟ್ರಿನೇ ಫ್ಲವರ್ಸಲ್ಲಿ ಫುಲ್ಲು ಎಕ್ಸ್ಪ್ಲೈನ್ ಮಾಡಿದಾರಂತೆ. ನಾವು ನೋಡಬೇಕು ಒಳಗಡೆ ಹೋಗಿ. ನಾನು ಎಡಿಟ್ ಮಾಡೋದ್ರೊಳಗೆ ಎಡಿಟ್ ಮಾಡೋ ಟೈಮಲ್ಲಿ ನಾನು ಆಲ್ರೆಡಿ ನೋಡಿದ್ದೆ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ನಾವು ಒಳಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇಲ್ಲೆಲ್ಲ ತುಂಬ ಗಿಡ ಮರಗಳಿರೋದಕ್ಕೆ ತಣ್ಣ ಗಾಳಿ ಮತ್ತು ಸುತ್ತಲೂ ಗಿಡಗಳಿಗೆಲ್ಲ ನೀರು ಬಿಟ್ಟಿದ್ದಾರೆ. ಆ ತಣ್ಣಗಿತ್ತು ಅದೆಲ್ಲ ಕ್ಲೈಮೇಟು. ಹಾಗೆ ಎಲ್ಲ ಗಿಡಗಳ ಮೇಲೆ ಅಳಿಲು ಎಷ್ಟು ಚೆನ್ನಾಗಿ ಓಡಾಡ್ತಾ ಇದೆ, ಅದನ್ನು ಕ್ಯಾಪ್ಚರ್ ಮಾಡಿದೆ. ಪುಟ್ಟದಾಗಿ ಎಷ್ಟು ಚೆನ್ನಾಗಿತ್ತು. ಬಟ್ ನಾವು ಅಲ್ಲೆಲ್ಲ ನಿಂತಿದ್ದಕ್ಕೆ ಅದು ಆಚೆ ಹೋಯಿತು, ಅಂದರೆ ಸೈಡ್ಗೆ ಹೊರ್ಟೋಯ್ತು. ಫ್ರೆಂಡ್ಸ್ ಫೈನಲಿ ನಾವು ಮಧ್ಯಕ್ಕೆ ಬಂದಿದ್ದೀವಿ, ಅಂದರೆ ಮದ್ ಲಾಲ್ಬಾಗ್ ಮಧ್ಯಲಿಕ್ಕೆ ಮಧ್ಯಕ್ಕೆ ಬಂದಿದ್ದೀವಿ. ಎಲ್ಲಿಗೆ ಅಂದರೆ ಒಂದು ಕಾರಂಜಿ ಇದೆ ಅಲ್ವಾ, ಗಾಜಿನ ಮನೆ ಆಪೋಸಿಟ್ ಒಂದು, ಅಲ್ಲಿಗೆ ಬಂದಿದ್ದೀವಿ. ಇದು ಆ್ಯಕ್ಚುಲಿ ನಾನು ಎಷ್ಟು ವರ್ಷ ಬಂದಿದ್ದೀನಿ, ಎಲ್ ಎಲ್ಲ ಟೈಮಲ್ಲೂ ಯಾವ ಟೈಮು ಒಂದು ಟೈಮೂ ಓಪನ್ ಇರಲಿಲ್ಲ, ಅಂದರೆ ಆನ್ ಮಾಡಿರಲಿಲ್ಲ. ಈ ಟೈಮ್ ಆನ್ ಮಾಡಿದರು, ತುಂಬಾ ಖುಷಿ ಆಯಿತು, ಸಕ್ಕತ್ತಾಗಿತ್ತು ನೋಡಲಿಕ್ಕೆ. ಅಂದರೆ ಸೂಪರಾಗಿರುತ್ತೆ ಈ ಥರ ಒಂದೊಂದು ಕೆಲವೊಂದು ನೀರಿಂದು ಈ ಥರ ಈ ಥರ ಗಿಡ ಡಿಫ್ರೆಂಟ್ ಹೂವುಗಳೆಲ್ಲ ನೋಡ್ತಾ ಇದ್ದರೆ ಖುಷಿ ಆಗುತ್ತೆ. ಹಾಗೆ ಅದರ ಆಪೋಸಿಟ್ಟು ಈ ರೀತಿ ಸನ್ಫ್ಲವರ್ ಗಿಡಗಳನ್ನು ನೆಟ್ಟಿದ್ರು, ಅಂದರೆ ಸೀಡ್ಸನ್ನು. ಅದು ಆ್ಯಕ್ಚುಲಿ ಸನ್ಫ್ಲವರು ಸನ್ ಯಾವ ಕಡೆ ಇರುತ್ತೆ ಆ ಕಡೆ ಟರ್ನ್ ಆಗ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಂಡು ನಾವು ನೋಡ್ಕೊಂಡು ಹೋಗ್ತಾ ಇದ್ವಿ, ತುಂಬಾ ಖುಷಿ ಆಯಿತು. ಹಾಗೆ ಮತ್ತು ಫಸ್ಟ್ ಗೇಟ್ ಅನಿಸುತ್ತೆ ಇದು, ಫಸ್ಟ್ ಗೇಟ್ ಸೈಡ್ ಬಂದ್ವಿ ಸ್ವಲ್ಪ, ಈ ಕಡೆ ನೋಡೋಣ ಹೇಗಿರುತ್ತೆ ಅಂತ. ಇಲ್ಲಿ ಒಂದು ಕಾರಂಜಿ ಇದೆ, ಅದನ್ನು ಆ್ಯಕ್ಚುಲಿ ಓಪನ್ ಮಾಡಿರಲಿಲ್ಲ, ಆನ್ ಮಾಡಿರಲಿಲ್ಲ. ಬೇಜಾರಾಯಿತು, ವರ್ಷ ವರ್ಷ ಅದನ್ನು ಆನ್ ಮಾಡಿರಲ್ಲ. ಹಾಗಾಗಿ ಮತ್ತು ಈ ಫ್ಲವರ್ಸನ್ನು ನಾನು ಹೋದ ಸತಿನೂ ನೋಡಿದ್ದೆ, ಚೆನ್ನಾಗಿತ್ತು. ಅದ್ರ ಪಕ್ಕದಲ್ಲೆಲ್ಲ ನಿಂತ್ಕೊಂಡು ಒಳ್ಳೊಳ್ಳೆ ಸೆಲ್ಫೀಸು ಮತ್ತು ಪಿಕ್ಸ್ ಎಲ್ಲ ತೊಗೊಂಡಿದ್ವಿ. ಹಾಗೆ ಅದ್ರ ಪಕ್ಕದಲ್ಲೇ ಸ್ವಲ್ಪ ದೊಡ್ಡ ದೊಡ್ಡ ಗಿಡಗಳಿದೆಯಲ್ಲ, ಅಲ್ಲಿ ಕೂತ್ಕೊಂಡು ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿ, ಅಂದರೆ ಪಾಪುಗೆ ಸುಸ್ತಾಗಿದೆ, ತುಂಬ ಬಿಸಿಲು, ಹಾಗೆ ನನಗೆ ಸುಸ್ತಾಗ್ತಿದೆ, ನೀರು ಬೇಕು ಅಂದ್ಲು. ಹಾಗಾಗಿ ಒಂದೆರಡು ಬಿಸ್ಕೆಟ್ ಕೊಟ್ಟು ಮಕ್ಕಳಿಗೆಲ್ಲ ನೀರು ಕುಡ್ಕೊಂಡು ಹಾಗೆ ಒಂದು ರೌಂಡ್ ಹೋದ್ವಿ. ಆ್ಯಕ್ಚುಲಿ ನಾವು ಡೈರೆಕ್ಟ್ ಗಾಜಿನ ಮನೆಗೆ ಹೋಗಲಿಲ್ಲ, ಹೀಗೆ ಗಾಜಿನ ಮನೆ ಆಪೋಸಿಟು ಸ್ವಲ್ಪ ಈ ಕಡೆ ಬಂದ್ವಿ. ಇಲ್ಲೆಲ್ಲ ತುಂಬ ಗಿಡ ಮರಗಳು ತಣ್ಣಗಿತ್ತು, ಹಾಗಾಗಿ ಮಕ್ಕಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಆಮೇಲೆ ಹೋಗೋಣ ಅಂತ. ಬಾಲ್ ಬೇರೆ ತಂದಿದ್ರು ನಮ್ಮ ಅಣ್ಣನ ಮಕ್ಕಳು, ಅವರು ತಂದಿದ್ದ ಬಾಲಲ್ಲಿ ಮೂವರು ಸೇರಿ ಚೆನ್ನಾಗಿ ಆಟ ಆಡಿದ್ರು. ನಮ್ಮ ಮನೆಯವ್ರು ನೋಡಿ ಹಾಯಾಗಿ ಕೂತಿದ್ದಾರೆ, ಅವ್ರಿಗೆ ಸುಸ್ತಾಯ್ತಂತೆ. ಹಾಗಾಗಿ ಅಂದರೆ ತುಂಬ ಸುತ್ತಾಕ್ಬಿಟ್ವಿ. ಅಂದರೆ ಲಾಲ್ಬಾಗು ಹೋಗೋದೇ ರೌಂಡ್ಸ್ ಹೊಡೆಯೋಕ್ಕೆ, ಹಾಗಾಗಿ ತುಂಬ ರೌಂಡ್ಸ್ ಹೊಡೆದು ಹೊಡೆದು ಕಾಲು ನೋವು ಬಂದುಬಿಟ್ಟಿತ್ತು ಮಾತ್ರ. ಮತ್ತು ಇಲ್ಲಿ ನೋಡಿ ಎಲ್ಲ ತರಕಾರಿ ಮತ್ತು ಗಿಡಗಳು ಪ್ರತಿಯೊಂದು ಸಸಿಗಳಿಗೂ ಏನು ಹೆಸರು ಅಂತಲೂ ಹಾಕಿ ಮೆನ್ಷನ್ ಮಾಡಿ ಪಾಟ್ಗಳಲ್ಲಿ ಬೆಳೆಸಿದ್ರು. ತರಕಾರಿಗಳನ್ನು ಸಹ ಪಾಟಲ್ಲೇ ಬೆಳೆಸಿ ಇಟ್ಟಿದ್ರು, ತುಂಬಾ ಸಖತ್ತಾಗಿತ್ತು ನೋಡಿ ಇದು.
ಎಷ್ಟು ಚೆನ್ನಾಗಿದೆ ಅಂತ. ಗೆಡ್ಡೆಕೋಸು ಎಲ್ಲನೂ ಬೆಳೆಸಿದ್ದಾರೆ ಇಲ್ಲಿ. ಮತ್ತು ಮೂಲಂಗಿದಾಗಿರ್ಬೋದು, ಯಾವ್ದ್ಯಾವ್ದಿದೆ ಎಲ್ಲದನ್ನು ಇಲ್ಲಿ. ಮತ್ತು ಈರುಳ್ಳಿದು, ಕೊತ್ತಂಬರಿ, ಧನಿಯಾ ಎಲ್ಲ ಪ್ರತಿಯೊಂದನ್ನು ಸೊಪ್ಪನ್ನು ಸಹ ಪಾಟಲ್ಲಿ ಬೆಳೆಸಿ ಅದಕ್ಕೆ ನೇಮ್ಸ್ ಎಲ್ಲ ಇಟ್ಟು ಇಟ್ಟಿದ್ದರು. ಹಾಗೆ ಈ ರೀತಿ ಫ್ಲವರ್ಸು, ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್ ಪಾಟ್ಗಳನ್ನೂ ಇಟ್ಟಿದ್ರು, ಗಿಡಗಳನ್ನೂ ಇಟ್ಟಿದ್ರು. ಹಾಗೆ ಒಂದು ಸೇತುವೆ ಥರ ಎಷ್ಟು ಚೆನ್ನಾಗಿ ಹ್ಯಾಂಡ್ ಕ್ರಾಫ್ಟ್ ಮಾಡಿದರು, ಸಖತ್ತಾಗಿತ್ತು. ಮತ್ತು ಇದು ಬೋನ್ಸಾಯಿಗಳು ನೋಡಿ, ಎರಡು ಆ ಕಡೆ ಈ ಕಡೆ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ. ನನಗೆ ಬೋನ್ಸಾಯಿ ಅಂದರೆ ತುಂಬಾ ಇಷ್ಟ ಗಿಡಗಳು. ಮತ್ತು ಹಾಗೆ ಇಲ್ಲಿ ನೋಡಿ ಬಟರ್ಫ್ಲೈ ಎಷ್ಟು ಚೆನ್ನಾಗಿ ಬಿಟ್ಟಿಸಿದ್ದಾರೆ ಫ್ಲವರ್ಸಲ್ಲಿ, ಚೆನ್ನಾಗಿತ್ತು. ಈ ಥರ ಎಲ್ಲ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಕೆಲವೊಂದು ಪಾರ್ಕ್ಗಳಿಗೆ ಹೋದರೆ ಸುಮ್ಮನೆ ಓಡಾಡಬೇಕು, ಕೂತ್ಕೋಬೇಕು, ಬರಬೇಕು. ಬಟ್ ಈ ಲಾಲ್ಬಾಗ್ ಸೈಡ್ ಹೋದರೆ ಈ ರೀತಿ ಕೆಲವೊಂದು ವರ್ಷ ವರ್ಷ ಅಂದರೆ January twenty sixth, August fifteenth ಈ ಟೈಮಲ್ಲಿ ಹೋದರೆ ಈ ರೀತಿ ಒಳ್ಳೊಳ್ಳೆ ಕಲಾಕೃತಿಗಳನ್ನ ನಾವು ನೋಡ್ಬೋದು. ನನಗೆ ತುಂಬಾ ಇಷ್ಟ ಆಯಿತು. ಗೇಟ್ ನೋಡಿ ಮತ್ತು ಅದು ಕಾಂಪೌಂಡ್ ನೋಡಿ ಎಷ್ಟು ಚೆನ್ನಾಗಿ ಹ್ಯಾಂಡ್ ಕ್ರಾಫ್ಟ್ ಮಾಡಿದರು, ತುಂಬಾ ಇಷ್ಟ ಆಯಿತು. ಹಾಗೆಯೇ ಅದ್ರ ಪಕ್ಕದಲ್ಲೇ ಸ್ವಲ್ಪ ಒಳಗಡೆ ಹೋದರೆ ಫುಲ್ಲು ತರಕಾರಿ ಗಿಡಗಳನ್ನೆಲ್ಲ ಬೆಳೆಸಿದ್ರು. ಹೀರೆಕಾಯಿ ಮತ್ತು ಚಪ್ಪ ಚಪ್ರಕ್ಕೆ ಯಾವ ರೀತಿ ನಾವು ಬಳ್ಳಿನ ಅಂಟಿಸ್ತೀವಿ ಅದೇ ಥರ ಮಾಡಿ ಇಟ್ಟಿದ್ರು. ಹಾಗೆ ಸೈಕಲ್ಗಳನ್ನೆಲ್ಲ ಪೇಂಟ್ ಮಾಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ರು ಲುಕ್ಕಾಗಿ, ರೆಡ್ಡು ಎಲ್ಲೋಲಿ. ಮತ್ತು ಈ ರೀತಿ ಪುಟ್ಟ ಪುಟ್ಟ ಮನೆಗಳನ್ನ ಹ್ಯಾಂಡ್ ಕ್ರಾಫ್ಟ್ ಮಾಡಿ ಅವುಗಳ ಮಧ್ಯದಲ್ಲಿ ಗಿಡಗಳು, ಪುಟ್ಟ ಪುಟ್ಟ ಚಿಕ್ಕ ಚಿಕ್ಕ ಫ್ಲವರ್ಸ್ ಪಾಟ್ಗಳನ್ನೆಲ್ಲ ಇಟ್ಟಿದ್ರು. ಚೆನ್ನಾಗಿತ್ತು ಮಾತ್ರ. ಇಲ್ಲೆಲ್ಲ ಒಳ್ಳೊಳ್ಳೆ ಪಿಕ್ಗಳನ್ನ ತೊಗೊಂಡೆ ನಾನು. ಮತ್ತು ಈ ರೀತಿ ಪುಟ್ಟ ಪುಟ್ಟ ಕ್ಯಾವ ವೀಡಿಯೋನ ಕ್ಲಿಪ್ಸನ್ನು ತೊಗೊಂಡೆ. ನನಗೆ ತುಂಬಾ ಇಷ್ಟ ಆಯಿತು ನೋಡಿ. ಟೈರ್ಗಳಲ್ಲಿ ಈ ರೀತಿ ಕಟ್ ಮಾಡಿ ಹಾಕಿದ್ದಾರೆ, ಇನ್ನೂ ಸೂಪರಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು. ಇದು ಪುನ್ ಪಾಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹ್ಯಾಂಡ್ ಕ್ರಾಫ್ಟ್ ಮಾಡಿದ್ದಾರೆ. ಬೋನ್ಸಾಯಿ ಪಾಟ್ಗಳಲ್ಲಿ ಈ ರೀತಿ ಡಿಸೈನಾಗಿ ಮಾಡಿ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇಲ್ಲೂ ಅಷ್ಟೇ ಫುಲ್ಲು ಸೊಪ್ಪು, ಏನೇನು ಸೊಪ್ಪು ತರಕಾರಿ ಸ್ಟಾರ್ಟ್ ತೋರಿಸಿದ್ನಲ್ಲ ನಾನು, ಅವುಗಳನ್ನೆಲ್ಲ ಇಲ್ಲಿಟ್ಟು ಆ ನೇಮ್ಗರು ಬರ್ತಿದ್ದಾರೆ ನೋಡಿ. ಕೊತ್ತಂಬರಿ ದಂಟು, ಹೀರೆಕಾಯಿ, ಹುರುಳಿ ಮತ್ತು ಮೆಣಸಿನ್ಕಾಯಿ, ಬದನೆಕಾಯಿದು ಮತ್ತು ಮೆಂತ್ಯ ಸೊಪ್ಪು, ಈ ರೀತಿ ಎಲ್ಲದನ್ನು ಮೆನ್ಷನ್ ಮಾಡಿ ಇಟ್ಟಿದ್ದಾರೆ. ಮತ್ತು ನೋಡಿ ದೂರದಿಂದ ನೋಡಿದಾಗ ಈ ಪುಟ್ಟ ಪುಟ್ಟ ಮನೆಗಳು ಎಷ್ಟು ಚೆಂದ ಕಾಣುತ್ತೆ ನೋಡಲಿಕ್ಕೆ, ತುಂಬಾ ಖುಷಿ, ಮಕ್ಕಳಿಗಂತೂ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ನೋಡಿ, ನಾವು ಈ ಗಾಜಿನ ಮನೆ ಪಕ್ಕದಲ್ಲೇ ಅದು ಇದ್ದಿದ್ದು, ಅದನ್ನೆಲ್ಲನೂ ನೋಡಿಕೊಂಡು ಮಕ್ಕಳಿಗೆ ತೋರಿಸ್ಕೊಂಡು ಅವರು ಖುಷಿಪಟ್ಟರು. ಎಲ್ಲ ಮುಗಿಸ್ಕೊಂಡು ಗಾಜಿನ ಮನೆಗೆ ಎಂಟ್ರಿ ಆದ್ವಿ. ಅಲ್ಲಿ ಆ್ಯಕ್ಚುಲಿ ಸ್ಟಾರ್ಟಲ್ಲೇ ಬಸವಣ್ಣ ಅವ್ರದ್ದು ವಿಗ್ರಹ ಇಟ್ಟು ಅವ್ರ ಬಗ್ಗೆ ಪೂರ್ತಿ ಹಿಸ್ಟ್ರಿನೇ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಒಳಗೆ ಹೋಗ್ತಾ ಹೋಗ್ತಾ ಪ್ರತಿಯೊಂದರ ಬಗ್ಗೆನೂ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಾಗೆ ಈ ಇವಾಗಿನ ವಿಶೇಷ ಏನು ಅಂದರೆ, ಅಂದರೆ ಗಾಜಿನ ಮನೆಯಲ್ಲಿ ಹೆಚ್ಚು ಹೂವು ಕಾಣಿಸೋದು ಅಂದರೆ ಆರ್ಚಿಡ್ ಅಂತಲೇ ಹೇಳ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಆರ್ಚಿಡ್ಸು ಹಾಗೆ ಕಲರ್ಸು ಸಖತ್ತಾಗಿತ್ತು. ಮತ್ತು ಸಾಮಂತಿಗೆ ಡಿಫ್ರೆಂಟ್ ನೋಡಿ, ಈ ಥರ ಸಾಮಂತಿಗೆನ ನಾನು ಎಲ್ಲೂ ನೋಡೇ ಇಲ್ಲ ಅಂದ್ಕೊಳ್ಳಿ, ಡಿಫ್ರೆಂಟಾಗಿದೆ. ಈ ಹೂಗಳು ಹಾಗೆ ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲರ್ಸ್ ಅಂತಲೇ ಹೇಳ್ಬೋದು, ಒಳ್ಳೊಳ್ಳೆ ಗಿಡಗಳು. ಇವುಗಳು ಫುಲ್ಲು ಬಿಸಿಲಲ್ಲಿ ಫುಲ್ಲು ಡಲ್ ಅನಿಸ್ತಾ ಇತ್ತು, ಆದರೆ ಫುಲ್ ನೀರೆಲ್ಲ ಸ್ಪ್ರೇ ಮಾಡ್ತಾ ಇರೋದ್ರಿಂದ ಪರವಾಗಿಲ್ಲ, ಅಂದರೆ ಆ್ಯಕ್ಟಿವಾಗೇ ಇತ್ತು ಹೂವುಗಳೆಲ್ಲ. ಬಟ್ ಆರ್ಚಿಡ್ ಮಾತ್ರ ನೋಡಲಿಕ್ಕೆ ಸಖತ್ ಖುಷಿ. ಇವ್ರು ನೋಡಿ ಅಲ್ಲಮ ಪ್ರಭು ಅಂತ ಕಲ್ಯಾಣ ಮಂಟಪದ ಇವು ಅಲ್ಲ ಬಸವಣ್ಣ ಅವ್ರ ಮಂಟಪದ ಮೊದಲನೇ ಅಧ್ಯಕ್ಷರಂತೆ. ನೋಡಿ, ಇದು ಆ್ಯಕ್ಚುಲಿ ಅವ್ರ ಮನೆ ಹತ್ರ, ಅಂದರೆ ಮನೆಯಲ್ಲಿ ಅವರ ವಚನಗಳನ್ನ ಕೇಳಲಿಕ್ಕೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅಂಥವ್ರನ್ನೆಲ್ಲ ಕೂರಿಸ್ಕೊಂಡು ಅವರು ಡಿಸ್ಕಷನ್ ಮಾಡ್ತಾ ಇದ್ದಿದ್ದ ಥರ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಪೂರ್ತಿ. ಅದರ ಹಿಂದೆ ನೋಡಿ ಬಾಂಬು ಟ್ರೀಗಳಲ್ಲಿ, ಅಂದರೆ ಆ ಕಟ್ಟಿಗೆಲಿ ಬಾಂಬು ಬರುತ್ತಲ್ಲ ಕಟ್ಟಿಗೆಗಳು, ಅದರಲ್ಲಿ ಫುಲ್ಲು ಆರ್ಚಿಡ್ ಫ್ಲವರ್ಸನ್ನೇ ಇಟ್ಟು ನೀರನ್ನು, ಅಂದರೆ ಯಾವುದರಲ್ಲಿ ಮೇಯ್ನ್ ಅಂದರೆ ಪೂರ್ತಿ ಸ್ಪಾಂಜಲ್ಲೇ ಇಟ್ಟು ನೀರು ಸ್ಪ್ರೇ ಮಾಡಿದ್ದಾರೆ. ಬಟ್ ಚೆನ್ನಾಗಿತ್ತು. ಮತ್ತು ಇವ್ರುಗಳೆಲ್ಲ ಪೂರ್ತಿ ಅವರ ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ಹೇಳ್ಬೋದು. ಎಲ್ಲರ ಬಗ್ಗೆನೂ ಪೂರ್ತಿ ಡಿಫ್ ಅಂದರೆ ಅದು ಯಾವ ಊರು, ಅವ್ರ ಕೆಲಸ ಏನು, ಅದ್ರ ಬಗ್ಗೆ ಪೂರ್ತಿ ವಿವರಣೆಯ ವಿವರಣೆ ಕೊಟ್ಟಿದ್ದಾರೆ ಅಲ್ಲಿ. ನೋಡಲಿಕ್ಕೆ ತುಂಬಾ ಖುಷಿಯಾಗುತ್ತೆ ನೋಡಿ. ನಾನು ಆ್ಯಕ್ಚುಲಿ ನಿಧಾನಕ್ಕೆ ಪೂರ್ತಿ ಒನ್ ಬೈ ಒನ್ನನ್ನೇ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಅದ್ರ ಪಕ್ಕದಲ್ಲಿ ಫುಲ್ಲು ನನಗೆ ಫ್ಲವರ್ಸ್ ಮೇಲೆ ಇಸ್ ಅಂದರೆ ಕಾನ್ಸಂಟ್ರೇಟ್ ಆಗಿದ್ದು. ಅದರ ನಂತರ ಪೂರ್ತಿ ಇವ್ರ ಬಗ್ಗೆ ಏನು ಅಂತ ನಾವು ಓದ್ಕೊಂಡು ನಿಧಾನಕ್ಕೆ ಕ್ಯಾಪ್ಚರ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಹಾಗೆ ಮೇಯ್ನು ನನಗೆ ಈ ಆರ್ಚಿಡ್ಸ್ ಎಲ್ಲ ಈ ಥರ ಎಲ್ಲ ಎಲ್ಲಿ ತೊಗೊಂಬಂದಿಟ್ರು ಅನ್ನೋದೇ ನನಗೆ ಆಶ್ಚರ್ಯ. ಹಾಗಾಗಿ ನಾನು ಹಾಗೆ ನೀಟಾಗಿ one by one full capture ಮಾಡಿದೆ. ಇವ್ರು ನೋಡಿ ಅವರ ಹೆಂಡತಿ ಅಂತೆ, ಮತ್ತು ಇವರು ಅವರ ಸಹೋದರಿ, ಹೆಂಡತಿ ಮತ್ತು ಸಹೋದರಿ. ಆ್ಯಕ್ಚುಲಿ ಅವರು ಪೂರ್ತಿ ಫ್ಯಾಮಿಲಿನೇ ಒಂದು ಸೈಡ್ ಲೊಕೇಟ್ ಮಾಡಿದ್ದಾರೆ. ಹಾಗೆ ಇವ್ರದ್ದು ಕಲ್ಯಾಣ ಇದು ಮಂಟಪ. ಮತ್ತು ಇದು ಅಂದರೆ ಅವರ ಯಾವುದ್ಯಾವ್ದ್ರ ಬಗ್ಗೆ ಏನೇನು ಅದು ಹಿಸ್ಟ್ರಿ ಅದನ್ನೆಲ್ಲನೂ ಮೆನ್ಷನ್ ಮಾಡಿದ್ದಾರೆ. ಹೋದ ವರ್ಷ ಹೋದಾಗಲೂ ಹಾಗೇ ಇತ್ತು. ಅಂದರೆ ಬೇರೆಯವ್ರ ಬಗ್ಗೆ ಹೋದ ವರ್ಷ ಎಕ್ಸ್ಪ್ಲೇನ್ ಮಾಡಿದರು, ಈ ವರ್ಷ ಇವ್ರದ್ದು ಪೂರ್ತಿ ಕ್ಯಾಪ್ಚರ್ ಮಾಡಿದ್ದೀನಿ. ಹೋದ ವರ್ಷವೂ ನಾನು ಇದೇ ಥರನೇ ನೋಡ್ಕೊಂಡು ಕ್ಯಾಪ್ಚರ್ ಮಾಡಿದ್ದೆ, ಅದೇ ಥರನೇ ಈ ವರ್ಷವೂ ನಿಧಾನಕ್ಕೆ ನೀಟಾಗಿ ನೋಡಿಕೊಂಡು ಮಾಡ್ತಾಯಿದ್ದೀನಿ. ಅವರು ಆ್ಯಕ್ಚುಲಿ ಬಾಲ್ಯದಿಂದ ಆಟ ಆಡಿ ಬೆಳೆದಿರೋ ಅಂಥ ಪ್ಲೇಸಿಂದ ಹಿಡಿದು ಕೊನೆಯಲ್ಲಿ ಅವರ ಇನ್ನೇನು ಏಜ್ ಆಯಿತು, ಅವ್ರಿಗಿನ್ನ ಶಕ್ತಿ ಇಲ್ಲ, ಅವ್ರಿನ್ನ ರೆಸ್ಟ್ ಮಾಡಬೇಕು ಅನ್ನೋ ಟೈಮಲ್ಲಿ ರೆಸ್ಟ್ ಮಾಡಿದಂಥ ಜಾಗದಿಂದ ಎಲ್ಲ ಜಾಗನೂ ಮೆನ್ಷನ್ ಮಾಡಿದ್ದಾರೆ. ತುಂಬಾ ಖುಷಿಯಾಯಿತು ನೋಡಿ. ಯಾಕೆಂದರೆ ಬಸವಣ್ಣ ಅವರು ಇಷ್ಟೆಲ್ಲ ಮಾಡಿದ್ದಾರೆ, ಎಷ್ಟಿಷ್ಟೆಲ್ಲ ವಚನಗಳಿಂದ ಅವ್ರಿಗೆ ಎಷ್ಟು ಬೇರೆಯವ್ರಿಗೆಲ್ಲ ಎಷ್ಟು ಒಳ್ಳೆಯದಾಗಿದೆ, ಅದ್ರ ಬಗ್ಗೆ ಎಷ್ಟು ಎಕ್ಸ್ಪ್ಲೇನ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಳ್ಳೋದು ಎಷ್ಟಿದೆ, ಅದೆಲ್ಲ ತಿಳ್ಕೊಂಡಾಗ ನಮಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಎಲ್ಲದನ್ನು ಒಂದು ರೌಂಡ್ ನಾವು ಓಡಾಡಿಕೊಂಡು ಮತ್ತೆ ಲಾಸ್ಟ್ ಇನ್ನೇನು ಮುಗಿತಾ ಬಂತು ಅನ್ನೋ ಟೈಮ್ಗೆ, ಈಚೆ ಬರೋ ಟೈಮ್ಗೆ ಫುಲ್ ಈ ರೀತಿ ಸರೌಂಡಿಂಗ್ ಕಾರ್ನರ್ಸಲ್ಲಿ ನಾಲ್ಕು ಕಾರ್ನರ್ಸ್, ಮೇ ಬಿ ನಾಲ್ಕು ಅಥವಾ ಆರೇನೋ ಇದೆ, ಆ ಕಾರ್ನರ್ಸಲ್ಲೆಲ್ಲ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್ ಎಲ್ಲ ಇಟ್ಟಿದ್ದಾರೆ. ಹಾಗೆ ಈ ಬಸವಣ್ಣ ಅವ್ರದ್ದು ವಚನದ ಬಗ್ಗೆ ಡಿಸ್ಕಷನ್ ಮಾಡೋ ಪ್ಲೇಸ್ ಹತ್ರ ಲೆಫ್ಟ್ ಸೈಡಲ್ಲಿ ಫುಲ್ಲು ಬೋನ್ಸಾಯಿ ಗಿಡಗಳನ್ನೇ ಇಟ್ಟಿದ್ದಾರೆ. ಅಂದರೆ ಕೆಲವೊಂದು ಬೋನ್ಸಾಯಿ, ನನಗೆ ಆ ಬೋನ್ಸಾಯಿ ನೋಡಿದಾಗ ತುಂಬಾ ಖುಷಿ ಆಯಿತು. ಯಾಕೆಂದರೆ ಅದರಲ್ಲಿ ಯಾವ ರೀತಿ ಮಣ್ಣಿಲ್ಲ ಏನಿಲ್ಲ, ಅದು ನೋಡಿ ಬೇರುಗಳೆಲ್ಲ ಹಾಗೇ ಇದೆ. ಆ ಬೇರುಗಳನ್ನ ಈ ರೀತಿ ಎಷ್ಟು ಚೆಂದ ಲೊಕೇಟ್ ಮಾಡಿದ್ದಾರೆ ಅಂದರೆ ನಿಜ ಸಕ್ಕತ್ತಾಗಿದೆ ನೋಡಲಿಕ್ಕೆ, ತುಂಬಾ ಖುಷಿಯಾಗುತ್ತೆ. ನನಗೆ ಈ ಬೋನ್ಸಾಯ್ಸ್ ನೋಡಿದ್ರೆ ತುಂಬಾ ಖುಷಿ. ನೋಡಿ, ಆ್ಯಕ್ಚುಲಿ ಇಲ್ಲಿನೂ ನೀರು ಅಪ್ಸ್ ಆ್ಯಂಡ್ ಡೌನ್ ಎಷ್ಟು ಚೆನ್ನಾಗಿ ಆಗ್ತಿದೆ ಅಂದರೆ, ಅಲ್ಲಿ ಟೀ ಕಪ್ಸ್ ಬೇರೆ ಇಟ್ಟಿದ್ದಾರೆ. ನೋಡಲಿಕ್ಕೆ ಏನೋ ಒಂಥರ ಹಿತವಾಗಿರುತ್ತೆ, ನಮ್ಮ ಕಣ್ಣಿಗೊಂಥರ ಖುಷಿ ಅನಿಸುತ್ತೆ. ಮತ್ತು ಹಾಗೆ ಎಷ್ಟೋ ಗಿಡಮೂಲಿಕೆಗಳಾಗಿರ್ಬೋದು, ಕೆಲವೊಂದು ಹಣ್ಣುಗಳು, ಈ ರೀತಿ ಕೆಲವೊಂದು ಬೇರುಗಳು, ಅವುಗಳನ್ನೆಲ್ಲನೂ ಸಂಗ್ರಹ ಮಾಡಿ ಎಷ್ಟು ನೀಟಾಗಿ ಜೋಡಿಸಿದ್ದಾರೆ. ಅದರ ನೇಮ್ಗಳು, ಪ್ರತಿಯೊಂದು ನೇಮ್ಗಳನ್ನು ಇಟ್ಟಿದ್ದಾರೆ. ಹಾಗೆ ಬಸವಣ್ಣ ಅವರ ವಚನಗಳು, ಅವರು ಬರೆದಿರೋಂಥ ಎಲ್ಲ ತಾಳೆ ಪತ್ರಗಳನ್ನೆಲ್ಲ ಇಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಎಲ್ಲದನ್ನು ನೋಡ್ಬೋದು. ಇದೇ ಥರ ಏನಾದರೂ ನಮಗೆ ಸಿಕ್ಕಿದ್ರೆ ತಲುಪಿಸಿ ಅಂತಲೂ ಅಲ್ಲಿ ಆ್ಯಕ್ಚುಲಿ ನಂಬರ್ ಮೆನ್ಷನ್ ಮಾಡಿದರು. ಆ್ಯಕ್ಚುಲಿ ಇವುಗಳನ್ನೆಲ್ಲ ಎಲ್ಲಿ ಹುಡುಕಿದ್ರು, ಎಲ್ಲಿ ತೊಗೊಂಬಂದರು ಅನ್ನೋದೇ ಒಂಥರ ಆಶ್ಚರ್ಯ ಅನ್ಬೋದು. ಲಾಸ್ಟಲ್ಲಿ ಈ ರೀತಿ ಕೆಲವೊಂದು ಫ್ಲವರ್ಸಲ್ಲಿ ಡೆಕೋರೇಟ್ ಮಾಡಿದರು. ಹಾಗೆ ಫೈನಲಾಗಿ ರೈಟ್ ಸೈಡ್ ಬಂದಾಗ ಈ ರೀತಿ ಮಂಟಪದ ಪಕ್ಕದಲ್ಲಿ ಪುಟ್ಟ ಪುಟಾಣಿ ಬಾಲ್ಸ್ ಟೈಪ್ ಮಾಡಿ ಸಾಮಂತಿಗೆಲಿ ಎಷ್ಟು ಚೆಂದ ಇಟ್ಟಿದ್ದಾರೆ ನೋಡಿ. ಏಕೆಂದರೆ ಬರೀ ಗ್ರೀನ್ ಗ್ರೀನ್ ಕಾಣಿಸ್ತಾ ಇತ್ತಲ್ವ, ಪ್ಲೇನ್ ಅನಿಸುತ್ತೆ, ಲುಕ್ ಇರಲ್ಲ ಅಂತ ಈ ರೀತಿ ಒಂಥರ ಪ್ಲ್ಯಾನ್ ಮಾಡಿದ್ದಾರೆ. ಚೆನ್ನಾಗಿತ್ತು ಮಾತ್ರ ನೋಡಲಿಕ್ಕೆ. ನಾನು ಆ ಬಾಲ್ಗಳನ್ನ ಬೇಕಂತಲೇ ಕ್ಯಾಪ್ಚರ್ ಮಾಡಿದ್ದೀನಿ. ಹಾಗೆ ಒಂದು ಸೈಡಲ್ಲಿ ಬಸವಣ್ಣ ಅವ್ರದ್ದು ಇಷ್ಟಲಿಂಗನೂ ಲೊಕೇಟ್ ಮಾಡಿದ್ದಾರೆ. ಇಷ್ಟಲಿಂಗ ಅವರ ಅವ್ರಿಗೆ ಇಷ್ಟವಾದ ಲಿಂಗನ ಅವರು ಇಟ್ಕೋತಿದ್ದಂಥ ರೀತಿ ಕೈಯಲ್ಲಿ ಅದನ್ನು ಎಷ್ಟು ಚೆಂದ ಲೊಕೇಟ್ ಮಾಡಿ ಸುತ್ತಲೂ ಫ್ಲವರ್ಸ್ ಡೆಕೋರೇಷನ್ ಮಾಡಿ ಚೆನ್ನಾಗಿತ್ತು. ಅದ್ರ ಬಗ್ಗೆ ಎಲ್ಲನೂ ಪೂರ್ತಿ ಮೆನ್ಷನ್ ಮಾಡಿ ಬರೆದಿದ್ದಾರೆ. ಅಂದರೆ ಯಾವ್ಯಾವ ಥರ ಏನೇನು, ಅದು ಯಾನಕ್ಕೆ ಏಂತಕ್ಕೆ ಎಲ್ಲದನ್ನು ಬರ್ದು ಬರೆದು ಮೆನ್ಷನ್ ಮಾಡಿ ಇಟ್ಟಿದ್ದಾರೆ. ಏಕೆಂದರೆ ಕೆಲವ್ರಿಗೆ ಡೌಟ್ ಇರುತ್ತೆ, ಇದೇನು ಇದೇನು ಅಂತ, ಹಾಗಾಗಿ ಮೆನ್ಷನ್ ಮಾಡಿ ಇಟ್ಟಿದ್ದಾರೆ. ಹಾಗೆ ಲಾಸ್ಟಲ್ಲಿ ನಾವು ಎಲ್ಲದನ್ನು ನೋಡಿಕೊಂಡು ಕೆಲವೊಂದು ಪಿಕ್ಸನ್ನು ತೊಗೊಂಡು ಹೊರಗಡೆ ಬಂದ್ವಿ.
ಹೊರಗಡೆ ಬಂದು ಲೆಫ್ ಬ್ಯಾಕ್ ಸೈಡ್ ಅಥವಾ ಬಲಗಡೆ ಅಥವಾ ಎಡಗಡೆ, ಒಟ್ಟಿನಲ್ಲಿ ಬ್ಯಾಕ್ ಸೈಡ್ ಬಂದಾಗ ಈ ರೀತಿ ಕೆಲವೊಂದು ಫ್ಲವರ್ಸ್ ಬಕೆಟಿಂದ ಕೆಳಗೆ ಬೀಳೋ ಥರ ಎಷ್ಟು ಚೆಂದ ಲೊಕೇಟ್ ಮಾಡಿದ್ರು ಗೊತ್ತಾ. ಬರೀ ಪಾಟ್ಸ್ ಎಲ್ಲನೂ ಇಟ್ಟು ಈ ರೀತಿ ಮಾಡಿದರು. ಇದೂ ಚೆನ್ನಾಗಿತ್ತು ನೋಡಲಿಕ್ಕೆ. ಹಾಗೆ ಹಾರ್ಟ್ ಶೇಪಲ್ಲೂ ಮಾಡಿದರು, ಎಲ್ಲನೂ ಚೆನ್ನಾಗಿತ್ತು. ಅಲ್ಲೂ ಕೆಲವೊಂದು ಪಿಕ್ಸ್ ತೊಗೊಂಡು ಹೊರಟ್ವಿ. ಪಾಪು ಆ್ಯಕ್ಚುಲಿ ಸುಸ್ತಾಗಿದೆ, ತುಂಬ ಬಿಸಿಲು, ಡಿಹೈಡ್ರೇಟ್ ಆಗಿತ್ತು ಅನಿಸುತ್ತೆ, ಹಾಗಾಗಿ ತುಂಬ ತಲೆನೋವು ಸುಸ್ತು ಅಂತ ಇದ್ಲು. ಹಾಗಾಗಿ ಒಂದೊಂದು ಐಸ್ ಕ್ರೀಮ್ ತಿನ್ಕೊಂಡು ಹೊರಡೋಣ ಅಂತ ಬಂದ್ವಿ. ಎಲ್ಲರೂ ಒಂದೊಂದು ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಕುತ್ಕೊಂಡು ಸರೌಂಡಿಂಗ್ ಏನೇನಿದೆ ಅಂತ ಐಸ್ ಕ್ರೀಮ್ ತಿನ್ಕೊಂಡೇ ನೋಡಿದ್ವಿ. ಅಂದರೆ ಓಡಾಡೋಕ್ಕಂತೂ ಆಗ್ತಾಯಿಲ್ಲ ಬಿಡಿ, ಕಾಲು ತುಂಬಾ ನೋಯ್ತಾಯಿತ್ತು. ಅದ್ರ ಪಕ್ಕದಲ್ಲೇ ಐಸ್ ಕ್ರೀಮ್ ಪಾರ್ಲರ್ ಪಕ್ಕದಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಬೆಲ್ಲ ಫುಲ್ಲು ಯಾವ್ಯಾವ ಥರ ಬೆಲ್ಲ ಸಿಗುತ್ತೆ, ಯಾವ್ಯಾವ ಶೇಪಲ್ಲಿ ಸಿಗುತ್ತೆ ಅಂತ ಎಲ್ಲದನ್ನು ಈ ರೀತಿ ಡೆಕೋರೇಟ್ ಮಾಡಿ ಇಟ್ಟಿದ್ರು. ಹಾಗೆ ಹಸು, ಬಸವಣ್ಣ ಅವರು, ಹಾಗೆ ಸಂಕ್ರಾಂತಿ ಪೊಂಗಲ್ ಟೈಪ್ ಎಲ್ಲನೂ ಮಾಡಿ ಇಟ್ಟಿದ್ರು. ಚೆನ್ನಾಗಿತ್ತು ನೋಡಲಿಕ್ಕೆ ಒಂಥರ, ಎಲ್ಲ ಥರ ಬೆಲ್ಲನೂ ಸಿಗುತ್ತೆ ಅಂತ ಇಟ್ಟಿದ್ರಿಲ್ಲಿ. ತೊಗೋಬೋದು ಅನಿಸುತ್ತೆ, ಬಟ್ ನಮಗೆ ಟೈಮ್ ಇರಲಿಲ್ಲ, ಬೇಗ ಐಸ್ ಕ್ರೀಮ್ ತಿನ್ಕೊಂಡು ಹೊರಡೋಣ ಅಂತ. ಹಾಗೆ ಇಲ್ಲಿ ಎಕ್ಸಿಬಿಷನ್ ಥರನೂ ಇಟ್ಟಿದ್ರು. ಲಾಲ್ಬಾಗ್ ಅಂದರೆ ಗೊತ್ತಿರೋದಲ್ವ ಎಲ್ಲ ಎಕ್ಸಿಬಿಷನ್ಸು, ಮತ್ತು ಈ ರೀತಿ ಫ್ಲವರ್ಸ್ ಗಿಡಗಳು ಒಳ್ಳೊಳ್ಳೆ ಯಾವ್ಯಾವ ಥರ ಗಿಡಗಳಂದರೆ ನಮಗೆ ನನಗೆ ಗೊತ್ತೇ ಇಲ್ಲ ಆ ಥರ ಗಿಡಗಳನ್ನೆಲ್ಲ. ಆರ್ಚಿಡ್ ಅಂತೂ ಮೇಯ್ನ್ ಇಟ್ಟಿದ್ರು ಎಲ್ಲ ಕಡೆ. ಪೂರ್ತಿ ಎಲ್ಲನೂ ನೋಡಿಕೊಂಡು ಫೈನಲಾಗಿ ಗುಲಾಬಿ ತೋಟ ಒಂದು ರೌಂಡ್ ಹಾಕ್ಕೊಂಡು, ಯಾಕಂದರೆ ಲಾಸ್ಟ್ ಟೈಮ್ ಬಂದಾಗ ಕಟ್ ಮಾಡಿದರು ಎಲ್ಲ ಗುಲಾಬಿ ಗಿಡಗಳನ್ನ. ಯಾವ ಗಿ ಯಾವ ಗಿಡದಲ್ಲೂ ಗುಲಾಬಿ ಇರಲಿಲ್ಲ. ಈ ವರ್ಷ ಪರವಾಗಿಲ್ಲ, ಅಲ್ಲಲ್ಲೇ ಒಂದೊಂದು ಗಿಡಗಳಲ್ಲಿ ಫ್ಲವರ್ಸ್ ಇತ್ತು. ಅದನ್ನ ನೋಡ್ಕೊಂಡು ಫೈನಲಾಗಿ ನಾವು ಕೆರೆ ನೋಡ್ಕೊಂಡು ಹೊರಟ್ವಿ. ಹೋಗೋ ಟೈಮಲ್ಲೇ ಕೆರೆ ಇತ್ತು, ಬಟ್ ನೋಡ್ಕೊಂಡು ಹೋಗಲಿಲ್ಲ, ಏಕೆಂದರೆ ವಾಪಸ್ ಬರೋದು ಇದೇ ಕಡೆ ಅಲ್ವಾ, ಹಾಗಾಗಿ ಬರ್ತಾ ನೋಡೋಣ ಅಂತ ಇವಾಗ ನೋಡ್ಕೊಂಡು ಹೊರಗಡೆ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಇದೇ ಗೇಟ್ಗೆ ಬರಬೇಕು, ನಾವು ಯಾವ ಸೈಡ್ ಬಂದ್ರೂ ಇದೇ ಗೇಟ್ಗೆ ಬರಬೇಕು. ಯಾಕೆಂದರೆ ಮೆಟ್ರೋ ಸ್ಟೇಷನ್ ಮೆಟ್ರೋಗೆ ಹೋಗಬೇಕು ಅಂದರೆ ಇದೇ ಗೇಟ್ಗೆ ಬರಬೇಕು. ಫ್ರೆಂಡ್ಸ್ ನೋಡಿ, ಫೈನಲಿ ನಾವು ಎಲ್ಲ ಲಾಲ್ಬಾಗ್ ನೋಡಿದ್ದಾಯಿತು, ಹೊರಗಡೆ ಬರ್ತಾ ಇದ್ವಿ. ಪಾಪು ಫುಲ್ಲು ಸುಸ್ತು, ಎತ್ಕೋಬೇಕು ಎತ್ಕೋಬೇಕು ಅಂತಿದ್ದಾಳೆ. ನಮ್ಗೆ ಆಗಲ್ಲ ಅಂತ ನಮಗೂ ಸುಸ್ತಾಗಿದೆ, ಪಾಪ ಅವಳಿಗೂ ಸುಸ್ತಾಗಿದೆ. ಲಾಸ್ಟಲ್ಲಿ ಎಂಟ್ರಿ ಕಾರಂಜಿ ನೋಡ್ಕೊಂಡು ಒಂದು ರೌಂಡ್ ಹೊರಗಡೆ ಹೊರಟ್ವಿ. ಹಾಗೆ ಮೆಟ್ರೋ ನಾರ್ಮಲಾಗಿ ಮೆಟ್ರೋ ಸ್ಟೇಷನ್ಗೆ ಬಂದು ಮೆಟ್ರೋಲ್ಲಿ ಹತ್ಕೊಂಡು, ಅವ್ರು ಆ್ಯಕ್ಚುಲಿ ಡೈರೆಕ್ಟ್ ಹೋಗ್ತಿದ್ದೀವಿ ಕೆಲಸದ ಮೇಲೆ ಅಂತ ಅವ್ರು ಬೇರೆ ಕೆಲ್ಸಕ್ಕೆ ಹೊರಟರು. ನಾವು ಮೆಟ್ರೋ ನಾರ್ಮಲ್ಲು ಮೆಜೆಸ್ಟಿಕ್ಕಲ್ಲಿ ಚೇಂಜ್ ಮಾಡ್ಕೊಂಡು ನಮ್ಮ ಸ್ಟಾಪ್ಗೆ ನಾವು ಹೊರಟ್ವಿ. ಪಾಪು ಫುಲ್ಲು ಪಾಪ ಸೈಲೆಂಟ್ ಆಗಿದ್ದಾಳೆ, ತುಂಬಾ ನಿದ್ರೆ ಬೇರೆ ಬರ್ತಾಯಿದೆ, ಸುಸ್ತಾಗಿದ್ದಾಳೆ. ನಾವಿವಾಗ ಅವರು ಇಲ್ಲೇ ಎತ್ಕೊ ಅಂದರೆ ನಮ್ಮ ಜೊತೆ ಬರ್ತಾಯಿಲ್ಲ, ಹಾಗಾಗಿ ನಾವೇ ಹೊರಟ್ವಿ. ಫೈನಲಿ ನಾವು ನಮ್ಮ ಸ್ಟಾಪ್ ಬಂತು, ಇಳ್ಕೊಂಡ್ವಿ. ಅಷ್ಟರಲ್ಲಿ ಪಾಪು ಫುಲ್ಲು ನಿದ್ರೆ ಮಾಡಿಕೊಂಡು ಸುಸ್ತಾಗ್ಬಿಟ್ಟಿದ್ಲು. ನಾವು ಎಷ್ಟು ಎಬ್ಸಿದ್ರು ಎದ್ದೇಳ್ತಾ ಇಲ್ಲ. ಹಾಗೆ ಎತ್ಕೊಂಡು ಬಂದ್ವಿ ಮನೆಗೆ.
ಫೈನಲಿ ಸಕ್ಕ ಸುಸ್ತಾಗಿತ್ತು. ನಾಳೆ ಪಾಪು ಬರ್ತ್ಡೇ ಬೇರೆ, ಅವಳಿಗೆ ಏನೂ ಪ್ರಿಪ್ರೇಷನ್ ಆಗಿಲ್ಲ. ಫ್ರೆಂಡ್ಸ್ ನೋಡಿ, ನಾಳೆದು ನಾನು ಅಪ್ಲೋಡ್ ಮಾಡ್ತೀನಿ ಬರ್ತ್ಡೇದು. ಬಟ್ ಇವತ್ತಿನ ನಿಮಗೆ ಈ ಪುಟ್ಟ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ತಪ್ಪದೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಟೇಕ್ ಕೇರ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿ ತನಕ ಬಾಯ್.